ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಅಗ್ನೀಧ್ರನ ಚರಿತ್ರೆ ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಏವಂ ಪಿತರಿ ಸಂಪ್ರವೃತ್ತೆ ತದನುಶಾಸನೆ ವರ್ತಮಾನ ಅಗ್ನೀದ್ರೋ ಜಂಬೂ ದ್ವೀಪಕಸಃ ಪ್ರಜಾ ಔರಸವದ್ಧರ್ಮ ವೇಕ್ಷಮಾಣ ಪರ್ಯಗೋಪಾಯತ. ರಾಜೇಂದ್ರನೇ ಕೇಳು, ತಂದೆಯಾದ ಪ್ರಿಯವ್ರತ ಮಹಾರಾಜನು ತಪೋನಿಷ್ಠನಾಗಿ ಬ್ರಹ್ಮೀಭೂತನಾದ ಬಳಿಕ ಮಹಾರಾಜ ಅಗ್ನೀಧ್ರನು ಆತನ ಆಜ್ಞೆಯನ್ನು ಅನುಸರಿಸುತ್ತಾ ಜಂಬೂದ್ವೀಪದ ಪ್ರಜೆಗಳನ್ನು ಧರ್ಮಾನುಸಾರವಾಗಿ ತನ್ನ ಔರಸ ಪುತ್ರರಂತೆ ಪಾಲಿಸತೊಡಗಿದನು. ಒಂದು ಬಾರಿ ಆತನು ಪಿತೃಋಣವನ್ನು ತೀರಿಸಿ ಪಿತೃಲೋಕವನ್ನು ಗಳಿಸುವುದಕ್ಕಾಗಿ ಸತ್ಪುತ್ರನನ್ನು ಪಡೆಯುವ ಇಚ್ಛೆಯಿಂದ ಪೂಜೆಯ ಸಾಮಗ್ರಿಗಳೆಲ್ಲವನ್ನೂ ಸಂಗ್ರಹಿಸಿಕೊಂಡು ಸುರಸುಂದರಿಯರ ಕ್ರೀಡಾಸ್ಥಳವಾದ ಮಂದರ ಪರ್ವತದ ಕಣಿವೆಗೆ ಹೋಗಿ ಅಲ್ಲಿ ತಪೋನಿಷ್ಠನಾಗಿ ಏಕಾಗ್ರವಾದ ಚಿತ್ತದಿಂದ ಪ್ರಜಾಪತಿಗಳಿಗೆಲ್ಲ ಪತಿಗಳಾದ ಬ್ರಹ್ಮದೇವರನ್ನು ಆರಾಧಿಸತೊಡಗಿದನು. ಆದಿದೇವರಾದ ಭಗವಂತರಾದ ಬ್ರಹ್ಮದೇವರಿಗೆ ಆತನ ಅಭಿಲಾಷೆಯು ತಿಳಿಯಿತು. ಆದ್ದರಿಂದ ಅವರು ತಮ್ಮ ಸಭೆಯಲ್ಲಿ ಗಾನಸೇವೆಯನ್ನು ಮಾಡುತ್ತಿದ್ದ ಪೂರ್ವಚಿತ್ತಿ ಎಂಬ ಅಪ್ಸರೆಯನ್ನು ಆತನ ಬಳಿಗೆ ಕಳುಹಿಸಿದರು. ಅಗ್ನಿಧ್ರನ ಆಶ್ರಮದ ಬಳಿ ಒಂದು ಅತಿ ರಮಣೀಯವಾದ ಉಪವನವಿತ್ತು. ಆ ಉದ್ಯಾನವನದಲ್ಲಿ ಬಗೆ ಬಗೆಯ ಭತ್ತದ ಸಸಿಗಳಿಗೆ ಮತ್ತು ಮರಗಳ ಕೊಂಬೆಗಳಿಗೆ ಹೊಂಬಣ್ಣದ ಬಳ್ಳಿಗಳು ಹಬ್ಬಿಕೊಂಡಿದ್ದವು. ಅವುಗಳ ಮೇಲೆ ನವಿಲು, ಗಿಳಿಗಳೇ ಮುಂತಾದ ಪಕ್ಷಿ ದಂಪತಿಗಳು ಕುಳಿತು ಇಂಪಾಗಿ ಧ್ವನಿ ಮಾಡುತ್ತಿದ್ದವು. ಅವುಗಳ ಷಡ್ಜವೇ ಮುಂತಾದ ಧ್ವನಿಗಳನ್ನು ಕೇಳಿ ಸ್ಫೂರ್ತಿಗೊಂಡ ನೀರುಕೋಳಿ, ಕಾರಂಡವ, ಕಲಹಂಸಗಳೇ ಮುಂತಾದ ನೀರು ಹಕ್ಕಿಗಳು ಬಗೆ ಬಗೆಯಾಗಿ ಕಲಕಲ ನಿನಾದವನ್ನು ಮಾಡುತ್ತಿದ್ದವು. ಆ ಮಧುರ ಧ್ವನಿಯು ಅಲ್ಲಿಯ ಕಮಲ ಪುಷ್ಪಗಳಿಂದ ರಮಣೀಯವಾದ ನಿರ್ಮಲವಾದ ಸರೋವರದಲ್ಲಿ ಪ್ರತಿಧ್ವನಿಯನ್ನು ಮೊಳಗಿಸುತ್ತಿದ್ದವು. ಪೂರ್ವಚಿತ್ತಿಯು ಇಂತಹ ಕಮನೀಯವಾದ ಉಪವನಕ್ಕೆ ಬಂದು ಅಲ್ಲಿ ಸಂಚರಿಸತೊಡಗಿದಳು. ಆಗ ಆ ರಾಜನು ಸುಂದರವಾದ ಮಂದಗಮನದಿಂದ ಹೆಜ್ಜೆ ಹಾಕುತ್ತಾ ವಯ್ಯಾರದಿಂದ ಸಂಚಾರ ಮಾಡುತ್ತಿದ್ದ ಆ ರಮಣೀಮಣಿಯ ಪಾದಗಳಲ್ಲಿ ಅಡಿಗಡಿಗೂ ಝಣಝಣಿಸುತ್ತಿದ್ದ ಕಾಲ್ಗಡಗಗಳ ಇಂಪಾದ ನಾದವನ್ನು ಕೇಳಿ ಸಮಾಧಿಯೋಗದಿಂದ ಮುಚ್ಚಿಕೊಂಡಿದ್ದ ಕಮಲದ ಮೊಗ್ಗಿನಂತೆ ಮನೋಹರವಾಗಿದ್ದ ತನ್ನ ಕಣ್ಣುಗಳನ್ನು ಕೊಂಚ ತೆರೆದು ನೋಡಲು ಆತನಿಗೆ ಆ ಅಪ್ಸರೆಯು ಕಾಣಿಸಿದಳು. ಆ ರಮಣಿಯು ಹೆಣ್ಣು ದುಂಬಿಯಂತೆ ಒಂದೊಂದು ಹೂವಿನ ಬಳಿಗೂ ಹೋಗಿ ಅದನ್ನು ಮೂಸಿ ನೋಡುತ್ತಾ ದೇವತೆಗಳ ಮತ್ತು ಮನುಷ್ಯರ ಮನಸ್ಸು ಮತ್ತು ಕಣ್ಣುಗಳೆರಡಕ್ಕೂ ಆಹ್ಲಾದವನ್ನು ಉಂಟು ಮಾಡುತ್ತಿದ್ದ ವಿಲಾಸಪೂರ್ಣವಾದ ಮೇಲ್ನಡಿಗೆಯಿಂದಲೂ ಕ್ರೀಡೆಯ ಚಾಪಲ್ಯದಿಂದಲೂ ಲಜ್ಜೆಯಿಂದಲೂ ವಿನಯದಿಂದಲೂ ಕೂಡಿದ ಓರೆ ನೋಟದಿಂದಲೂ ಸುಮಧುರವಾದ ವಾಣಿಯಿಂದಲೂ ಮತ್ತು ಚೆಲುವಿನ ನೆಲೆಯಾದ ಸರ್ವಾವಯವಗಳಿಂದಲೂ ಮನುಷ್ಯರ ಮನಸ್ಸಿನಲ್ಲಿ ಕಾಮದೇವನು ಪ್ರವೇಶ ಮಾಡಲು ದ್ವಾರದಂತೆ ಎಡೆಮಾಡಿಕೊಡುತ್ತಿದ್ದಳು.
ಆ ಸುಂದರಿಯು ನಗು ನಗುತ್ತಾ ಮಾತನಾಡತೊಡಗಿದಾಗ ಆಕೆಯ ಮುಖದಿಂದ ಅಮೃತಮಯವಾಗಿ ಮದವನ್ನುಂಟು ಮಾಡುವ ಜೇನು ಒಸರುವಂತಿತ್ತು. ಮುಖ ಕಮಲದ ಪರಿಮಳದಿಂದ ಮತ್ತೇರಿದ ದುಂಬಿಗಳು ಆ ಮುಖಕಮಲವನ್ನು ಮುತ್ತುತ್ತಿರಲು ತನ್ನನ್ನು ಅವುಗಳಿಂದ ರಕ್ಷಿಸಿಕೊಳ್ಳಲು ಬೇಗ ಬೇಗನೆ ಹೆಜ್ಜೆ ಹಾಕುತ್ತಿರುವಾಗ ಸ್ತನ ಕಲಶಗಳು, ಕೇಶಪಾಶಗಳು, ನಡುವಿನ ಒಡ್ಯಾಣವು ಚಲಿಸುತ್ತಿದ್ದವು. ಇಂತಹ ಸೊಬಗಿನಿಂದ ಕೂಡಿದ್ದ ಆಕೆಯನ್ನು ಕಂಡೊಡನೆಯೇ ಭಗವಂತನಾದ ಮನ್ಮಥನು ತನ್ನ ಹೃದಯವನ್ನು ಹೋಗಲು ಆತನಿಗೆ ಪರವಶನಾಗಿ ಆ ಅಗ್ನಿದ್ರನು ಏನು ಮಾಡುವುದಕ್ಕೂ ತೋರದೆ ಜಡನಂತಾಗಿ ಆಕೆಗೆ ಹೀಗೆಂದನು: ಓ ಮುನಿವರಿಯನೇ, ನೀನು ಯಾರು? ಈ ಪರ್ವತದ ಮೇಲೆ ಏನು ಮಾಡಬೇಕೆಂದಿರುವೆ? ನೀನು ಪರದೇವತೆಯಾದ ನಾರಾಯಣನ ವಿಶೇಷ ಮಾಯೆಯಲ್ಲ ತಾನೆ? ಸ್ನೇಹಿತನೇ, ನೀನು ಈ ಹುಬ್ಬುಗಳ ರೂಪದಲ್ಲಿ ನಾಣೆ ಇಲ್ಲದ ಎರಡು ಧನುಸುಗಳನ್ನು ಏಕೆ ಧರಿಸಿದ್ದೀಯೇ? ಇವುಗಳಿಂದ ನಿನಗೆ ಏನಾದರೂ ಪ್ರಯೋಜನವುಂಟೆ? ಅಥವಾ ಈ ಸಂಸಾರವೆಂಬ ಅರಣ್ಯದಲ್ಲಿ ಇವುಗಳಿಂದ ನನ್ನಂತಹ ಮದಿಸಿದ ಮೃಗಗಳನ್ನು ಬೇಟೆಯಾಡಲು ಬಯಸುತ್ತಿರುವೆಯಾ? ನಿನ್ನ ಈ ಕಡೆಗಣ್ಣುಗಳ ನೋಟವೆಂಬ ಬಾಣಗಳು ಎಷ್ಟು ಚೂಪಾಗಿ ಚೆಲುವಾಗಿವೆ. ಇಲ್ಲಿ ಈ ಅರಣ್ಯದಲ್ಲಿ ಓಡಾಡುತ್ತಾ ನೀನು ಇವುಗಳನ್ನು ಯಾರ ಮೇಲೆ ಪ್ರಯೋಗಿಸಬೇಕೆಂದಿರುವೆ? ಇಲ್ಲಿ ನಿನ್ನನ್ನು ಎದುರಿಸುವವನು ಯಾರೂ ಕಂಡುಬರುವುದಿಲ್ಲ. ಇಂತಹ ನಿನ್ನ ಪರಾಕ್ರಮವು ಜಡವಾದ ಬುದ್ಧಿಯುಳ್ಳ ನಮ್ಮಂತಹವರಿಗೂ ಕಲ್ಯಾಣವನ್ನು ಉಂಟು ಮಾಡಲಿ. ಹೀಗೆಯೇ ದುಂಬಿಗಳ ಕಡೆಗೆ ನಿರ್ದೇಶಿಸಿ, ಭಗವಂತನಾದ ಋಷಿವರಿಯನೇ, ನಿನ್ನ ಸುತ್ತಲೂ ಅಧ್ಯಯನ ಮಾಡುತ್ತಿರುವ ಈ ಶಿಷ್ಯರು ನಿರಂತರವಾಗಿ ರಹಸ್ಯಪೂರ್ಣವಾದ ಸಾಮವೇದವನ್ನು ಗಾನ ಮಾಡುತ್ತಾ ಶ್ರೀ ಭಗವಂತನನ್ನು ಸ್ತುತಿಸುತ್ತಿರುವರಲ್ಲವೇ? ಋಷಿಗಣಗಳು ವೇದಗಳ ಶಾಖೆಗಳನ್ನು ಅನುಸರಿಸುವಂತೆಯೇ ಇವೆಲ್ಲವೂ ನಿನ್ನ ತುರುಬಿನಿಂದ ಜಾರುತ್ತಿರುವ ಹೂವುಗಳನ್ನು ಸೇವಿಸುತ್ತಾ ಆನಂದ ಪಡುತ್ತಿವೆಯಲ್ಲ. ಆಕೆಯ ಕಾಲಂದುಕಗಳ ಕಡೆಗೆ ಕೈತೋರಿಸಿ, ಎಲೈ ಬ್ರಾಹ್ಮಣೋತ್ತಮನೇ, ನಿನ್ನ ಪಾದಗಳೆಂಬ ಪಂಜರದಲ್ಲಿ ತಿತ್ತಿರಿ ಪಕ್ಷಿಗಳಂತೆ ಅಡಗಿಕೊಂಡಿರುವ ಈ ರತ್ನಗಳ ರೂಪವು ಹೊರತೋರದೆ ಶಬ್ದವು ಮಾತ್ರ ಕೇಳಿ ಬರುತ್ತಿದೆಯಲ್ಲ. ಮುಂದೆ ಆಕೆಯ ಒಡ್ಯಾಣ ಸಹಿತವಾದ ಪೀತಾಂಬರದಲ್ಲಿ ಅಲಗುಗಳ ಕಾಂತಿಯನ್ನು ಉತ್ಪ್ರೇಕ್ಷಿಸುತ್ತಾ, ಎಲೈ ಗೆಳೆಯನೇ, ನಿನ್ನ ನಿತಂಬಗಳ ಮೇಲೆ ಈ ಕದಂಬ ಕುಸುಮಗಳ ಕಾಂತಿಯು ಎಲ್ಲಿಂದ ಬಂದಿತು? ಇವುಗಳ ಮೇಲಂತೂ ರನ್ನದ ಒಡ್ಯಾಣವೆಂಬ ಜ್ವಾಲೆಗಳ ಮಂಡಲವೇ ತೊಳತೊಳಗಿ ಬೆಳಗುತ್ತಿದೆ. ಆದರೆ ನಿನ್ನ ನಾರುಮಡಿಯ ಉಡುಗೆಯಲ್ಲಿ ಎಂಬುದೇ ಪ್ರಶ್ನೆಯಾಗಿದೆ. ಕೇಸರಿ ಕುಂಕುಮದಿಂದ ಮಂಡಿತವಾಗಿದ್ದ ಕುಚಗಳನ್ನು ನಿರ್ದೇಶಿಸುತ್ತಾ, ದ್ವಿಜವರಿಯನೇ, ಅತಿ ಸುಂದರವಾದ ನಿನ್ನ ಎದೆಯಲ್ಲಿ ಕಂಗೊಳಿಸುತ್ತಿರುವ ಈ ಎರಡು ಕೊಂಬುಗಳಲ್ಲಿ ಏನು ತುಂಬಿದೆ? ಅವಶ್ಯವಾಗಿಯೂ ಅವುಗಳಲ್ಲಿ ಬಹಳ ಅಮೂಲ್ಯವಾದ ರತ್ನಗಳು ತುಂಬಿರಬೇಕು. ಅದಕ್ಕೆ ನಿನ್ನ ನಡುವು ಕೃಶವಾಗಿದ್ದರೂ ಅದರಿಂದ ಅವುಗಳ ಭಾರವನ್ನು ಹೊತ್ತುಕೊಂಡಿದ್ದೀಯೆ. ಇವುಗಳನ್ನು ಕಂಡು ನನ್ನ ದೃಷ್ಟಿಯು ಅಲ್ಲೇ ನೆಟ್ಟು ಹೋಗಿದೆ. ಎಲೈ ಸುಭಗನೆ, ಮತ್ತೊಂದು ವಿಷಯವನ್ನು ಕೇಳುತ್ತೇನೆ. ಈ ಕೊಂಬುಗಳ ಮೇಲೆ ನೀನು ಕೆಂಪು ಬಣ್ಣದ ಯಾವುದೋ ಲೇಪವನ್ನು ಹಚ್ಚಿಕೊಂಡಿರುವೆಯಲ್ಲ, ಅದು ಏನು? ಅದರ ಸುವಾಸನೆಯಿಂದ ನನ್ನ ಇಡೀ ಆಶ್ರಮವೇ ಘಮಘಮಿಸುತ್ತಿದೆಯಲ್ಲ. ಮಿತ್ರವರೇಣ್ಯನೇ, ನಿನ್ನ ಸ್ವಂತ ದೇಶ ಯಾವುದು ಎಂಬುದನ್ನು ನನಗೆ ತೋರಿಸು. ಅಲ್ಲಿಯ ನಿವಾಸಿಗಳು ತಮ್ಮ ವಕ್ಷಸ್ಥಳದ ಮೇಲೆ ನಮ್ಮಂತಹ ಪ್ರಾಣಿಗಳ ಚಿತ್ತವನ್ನು ಕಲಕುವ ಅದ್ಭುತವಾದ ವಸ್ತುಗಳನ್ನು, ಮುಖದಲ್ಲಿ ವಿಚಿತ್ರವಾದ ಹಾವ ಭಾವ ವಿಲಾಸ ಸವಿಮಾತು ಮುಂತಾದ ಮತ್ತು ಅಧರಾಮೃತದಂತಹ ಅದ್ಭುತವಾದ ವಸ್ತುಗಳನ್ನು ಹೊತ್ತಿರುವ ಅಂಗೋಪಾಂಗಗಳಿಂದ ಕಂಗೊಳಿಸುತ್ತಿರಬೇಕು. ಪ್ರಿಯನೇ, ಯಾವ ವಸ್ತುವನ್ನು ತಿನ್ನುವುದರಿಂದ ನಿನ್ನ ಮುಖದಿಂದ ಈ ಸುವಾಸನೆಯು ಹೊರಹೊಮ್ಮುತ್ತಿದೆ? ನಿನ್ನ ಆಹಾರವು ಯಾವುದು? ನೀನು ಮಹಾವಿಷ್ಣುದೇವರ ಕಳೆಯಾಗಿರಬೇಕು. ಅದಕ್ಕೆ ನಿನ್ನ ಕಿವಿಗಳಲ್ಲಿ ಮೀನುಗಳಂತಹ ರತ್ನ ಘಟಿತವಾದ ಇಂತಹ ಮಕರ ಕುಂಡಲಗಳು ಥಳಥಳಿಸುತ್ತಿವೆ. ಚಲಿಸುತ್ತಿರುವ ಮೀನುಗಳಂತೆ ಹೊಳೆಯುವ ಕಣ್ಣುಗಳಿಂದಲೂ, ಹಂಸದಂತೆ ಕಂಗೊಳಿಸುತ್ತಿರುವ ಸುಲಿ ಹಲ್ಲುಗಳಿಂದಲೂ, ಹಣೆಯಲ್ಲಿ ಒಪ್ಪುತ್ತಿರುವ ಭ್ರಮರಗಳನ್ನು ಹೋಲುವ ಮುಂಗುರುಳುಗಳಿಂದಲೂ ನಿನ್ನ ಈ ಮುಖವು ಸುಂದರವಾದ ಸರೋವರವನ್ನು ಸರಿಹೋಲುತ್ತಿದೆ. ನಿನ್ನ ಕರಕಮಲಗಳಿಂದ ಹೊಡೆದು ಪುಟಹಾರಿಸುತ್ತಿರುವ ಈ ಆಟದ ಚೆಂಡು ದಿಕ್ಕು ವಿದಿಕ್ಕುಗಳಲ್ಲಿ ಓಡಾಡುತ್ತಾ ನನ್ನ ಕಣ್ಣುಗಳನ್ನು ಚಂಚಲಗೊಳಿಸುತ್ತಿದೆ. ಮನಸ್ಸಿನಲ್ಲೂ ಗಲಿಬಿಲಿಯನ್ನು ಉಂಟು ಮಾಡುತ್ತಿದೆ. ಕೊಂಕಾದ ಜಡೆಕೂದಲು ಬಿಚ್ಚಿ ಹೋಗಿರುವುದನ್ನು ನೀನು ಗಮನಿಸುತ್ತಿಲ್ಲವಲ್ಲ. ಅರೆ, ಈ ಧೂರ್ತನಾದ ವಾಯುವು ಬಾರಿ ಬಾರಿಗೂ ನಿನ್ನ ನೀವಿಯನ್ನು ಹಾರಿಸಲು ಪ್ರಯತ್ನಿಸುತ್ತಿರುವನಲ್ಲ. ತಪೋಧನನೇ, ತಪಸ್ವಿಗಳ ತಪಸ್ಸನ್ನು ಭ್ರಷ್ಟಗೊಳಿಸುವ ಈ ಅನುಪಮವಾದ ರೂಪ ಲಾವಣ್ಯಗಳನ್ನು ನೀನು ಯಾವ ತಪಸ್ಸಿನ ಪ್ರಭಾವದಿಂದ ಪಡೆದಿರುವೆ? ಮಿತ್ರನೇ, ಇಲ್ಲಿ ಬಾ. ಕೆಲವು ದಿನಗಳ ಕಾಲ ನನ್ನೊಡನೆ ಇದ್ದು ತಪಸ್ಸು ಮಾಡು. ಅಥವಾ ವಿಶ್ವವನ್ನು ಸೃಷ್ಟಿಯಿಂದ ವಿಸ್ತಾರಗೊಳಿಸಬೇಕೆಂಬ ಇಚ್ಛೆಯಿಂದ ಬ್ರಹ್ಮದೇವರೇ ನನ್ನ ಮೇಲೆ ಹೀಗೆ ಕೃಪೆ ಮಾಡಿರಬಹುದೇ? ನಿಜವಾಗಿಯೂ ನೀನು ಬ್ರಹ್ಮದೇವರು ನನಗೆ ದಯಪಾಲಿಸಿರುವ ವರಪ್ರಸಾದವೇ ಆಗಿದ್ದೀಯೇ. ಈಗ ನಾನು ನಿನ್ನನ್ನು ಬಿಡಲಾರೆನು. ನನ್ನ ಮನಸ್ಸು ಮತ್ತು ಕಣ್ಣುಗಳು ನಿನ್ನಲ್ಲಿ ನೆಟ್ಟು ಹೋಗಿ ಬೇರೆಲ್ಲೂ ಹೋಗಲು ಬಯಸುತ್ತಿಲ್ಲ. ಮನೋಹರವಾದ ಕೊಂಬುಗಳುಳ್ಳವಳೇ, ನಿನ್ನ ಮನಸ್ಸು ಬಂದೆಡೆಗೆ ನನ್ನನ್ನು ಕರೆದುಕೊಂಡು ಹೋಗು. ನಾನು ನಿನ್ನನ್ನು ಅನುಸರಿಸಿ ವ್ರತ ಮಾಡುವವನು, ನಿನ್ನ ಅನುಚರನು. ನಿನ್ನ ಈ ಮಂಗಳಮಯರಾದ ಸಖಿಯರು ನಮ್ಮೊಡನೆ ಇರಲಿ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಎಲೈ ಭರತ ಕುಲಮಣಿಯೇ, ದೇವತೆಗಳಂತೆ ಅತಿ ಬುದ್ಧಿಶಾಲಿಯು, ಸ್ತ್ರೀಯರನ್ನು ಪ್ರಸನ್ನಗೊಳಿಸುವುದರಲ್ಲಿ ಅತಿ ಕುಶಲನೂ ಆದ ಅಗ್ನಿದ್ರನು ಈ ರೀತಿಯಲ್ಲಿ ರತಿ ಚಾತುರ್ಯದಿಂದ ಕೂಡಿದ ಸವಿಮಾತುಗಳಿಂದ ಆ ಅಪ್ಸರೆಯನ್ನು ಒಲಿಸಿಕೊಂಡು ಸಂತೋಷಪಡಿಸಿದನು. ವೀರಾಧಿವೀರರಿಗೆ ನಾಯಕನಾದ ಆ ಅಗ್ನಿದ್ರನ ಬುದ್ಧಿ, ಶೀಲ, ರೂಪ, ವಯಸ್ಸು, ಕಾಂತಿ ಮತ್ತು ಔದಾರ್ಯಗಳಿಂದ ಸೆಳೆಯಲ್ಪಟ್ಟ ಆ ಪೂರ್ವಚಿತ್ತಿಯು ಆ ಜಂಬೂದ್ವೀಪಾಧಿಪತಿಯೊಡನೆ ಅನೇಕ ಸಾವಿರ ವರ್ಷಗಳವರೆಗೆ ಪೃಥಿವಿ ಮತ್ತು ಸ್ವರ್ಗಗಳ ಭೋಗಗಳನ್ನು ಅನುಭವಿಸುತ್ತಿದ್ದಳು.
ನೃಪಶ್ರೇಷ್ಠನಾದ ಅಗ್ನಿದ್ರನು ಆಕೆಯಲ್ಲಿ ನಾಭಿ, ಕಿಂಪುರುಷ, ಹರಿವರ್ಷ, ಇಲಾವೃತ, ರಮ್ಯಕ, ಹಿರಣ್ಮಯ, ಕುರು, ಭದ್ರಾಶ್ವ ಮತ್ತು ಕೇತುಮಾಲರೆಂಬ 9 ಮಂದಿ ಪುತ್ರರನ್ನು ಪಡೆದನು. ಪೂರ್ವಚಿತ್ತಿಯು ಹೀಗೆ ವರ್ಷಕ್ಕೆ ಒಬ್ಬೊಬ್ಬನಂತೆ 9 ಮಂದಿ ಪುತ್ರರನ್ನು ಹಡೆದು ಅವರನ್ನು ಅಗ್ನಿದ್ರನ ಅರಮನೆಯಲ್ಲಿಯೇ ಬಿಟ್ಟು ತಾನು ಬ್ರಹ್ಮಲೋಕಕ್ಕೆ ತೆರಳಿ ಅಲ್ಲಿ ಬ್ರಹ್ಮದೇವರ ಸೇವೆಯಲ್ಲಿ ತೊಡಗಿದಳು. ಅಗ್ನಿದ್ರನ ಆ ಪುತ್ರರು ತಾಯಿಯ ಅನುಗ್ರಹದಿಂದ ಸ್ವಾಭಾವಿಕವಾಗಿಯೇ ಸುಂದರ ಸುದೃಢ ದೇಹ ಪರಾಕ್ರಮಗಳಿಂದ ಸಂಪನ್ನರಾಗಿದ್ದರು. ಅಗ್ನಿದ್ರನು ಜಂಬೂದ್ವೀಪವನ್ನು ವಿಂಗಡಿಸಿ ಆಯಾ ಪುತ್ರರ ಹೆಸರಿನಿಂದಲೇ ಕರೆಯಲ್ಪಟ್ಟ 9 ವರ್ಷ ಅಂದರೆ ಭೂಖಂಡಗಳನ್ನಾಗಿ ಮಾಡಿ ಅವುಗಳನ್ನು ಆಯಾ ಪುತ್ರರಿಗೆ ಒಪ್ಪಿಸಿದನು. ಆಗ ಅವರೆಲ್ಲರೂ ತಮ್ಮ ತಮ್ಮ ವರ್ಷಗಳಲ್ಲಿ ಅಧಿಪತ್ಯವನ್ನು ಅನುಭವಿಸತೊಡಗಿದರು. ಅಗ್ನಿದ್ರ ಮಹಾರಾಜನಿಗೆ ಪ್ರತಿದಿನವೂ ಭೋಗಗಳನ್ನು ಅನುಭವಿಸುತ್ತಿದ್ದರು. ಅವುಗಳಿಂದ ತೃಪ್ತಿಯೇ ಉಂಟಾಗಲಿಲ್ಲ. ಆತನು ಆ ಅಪ್ಸರೆಯನ್ನೇ ಪರಮ ಪುರುಷಾರ್ಥವೆಂದು ಭಾವಿಸಿಕೊಂಡಿದ್ದನು. ಆದ್ದರಿಂದ ಪರಲೋಕದಲ್ಲಿಯೂ ಭೋಗದ ಆಸೆಯನ್ನೇ ಹೊಂದಿದ್ದ ಆತನು ವೈದಿಕ ಕರ್ಮಗಳನ್ನು ಆಚರಿಸಿ ಪಿತೃದೇವತಾ ಗಣಗಳು ತಮ್ಮ ಸುಕೃತಗಳಿಗೆ ಅನುಸಾರವಾಗಿ ಬಗೆ ಬಗೆಯ ಸುಖ ಭೋಗಗಳನ್ನು ಅನುಭವಿಸುತ್ತಿರುವ ದಿವ್ಯ ಲೋಕವನ್ನು ಪಡೆದುಕೊಂಡನು. ತಂದೆಯು ಪರಲೋಕಕ್ಕೆ ತೆರಳಿದ ನಂತರ ನಾಭಿಯೇ ಮುಂತಾದ ಸೋದರರು ಮೇರುವಿನ ಪುತ್ರಿಯರಾಗಿದ್ದ ಮೇರುದೇವಿ, ಪ್ರತಿರೂಪ, ಉಗ್ರದಂಷ್ಟ್ರಿ, ಲತಾ, ರಮ್ಯ, ಶ್ಯಾಮ, ನಾರಿ, ಭದ್ರ ಮತ್ತು ದೇವಭೀತಿ ಎಂಬ 9 ಮಂದಿ ಕನ್ಯೆಯರನ್ನು ವಿವಾಹ ಮಾಡಿಕೊಂಡರು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 2ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.